ಮುಸ್ರಿ ಆಗ ಇಟ್ಟಿದ್ದೆ, ಕುಡ್ದಾವು ಅಷ್ಟು ದನ. ಹೊಸ ನೀರು ಕುಡಿಯಾಕಿಡ್ತೇನೆ, ಅಡ್ಡಾಡ್ಕೊಂತ ಎಲ್ಲೇ ಕುಡಿತಾವು. ಹೊಟ್ಟೆ ಮೇವೆಲ್ಲ ಹಾಕೈತಿ. ಹೊಕ್ಕಿನ ಒಳಗೆ ಹೊರೆ ಐತಿ. ಇದನ್ನ ಜೋಳದ ಹಿಟ್ಟು ಸ್ವಲ್ಪ ಐತಿ, ಇಷ್ಟ್ರಿಗೆ ರೊಟ್ಟಿ ಸಾಲದಿಲ್ಲ. ಬಡ ಬಡ ಚಪಾತಿ ಮಾಡಿ, ಸೌತಿಕಾಯಿ ಹೆಚ್ಚಿ ಪಲ್ಯ ಮಾಡಿ ಅವ್ರಿಗೆ ಮಧ್ಯಾಹ್ನಕ್ಕೆ ಇಲ್ಲೇ ಊಟಕ್ಕೆ ಬರ್ತಾರೆ ಏನು ಕೊಟ್ಟು ಕಳಿಸ್ಬೇಕು ನೋಡ್ಬೇಕು. ನಾನು ಹೋಗೋದಾಕತ್ತೆ ಏನೋ ಬುತ್ತಿ ತೊಗೊಂಡು ಹೊಲಕ್ಕೆ. ಗಿರ್ಜಾವಾಗ ಮೊನ್ನೆ ಇದನ್ನ ಹಾಕೊಟ್ಟಿದ್ದೆ ಒಂದು ಡಬ್ರಿ, ಅವ್ರ ಮನ್ಯಾಗ ಐತದ. ಮುಂಜಾನೆ ಹುಡುಕಿ ಹುಡುಕಿ ಸಾಕಾತು, ಸಾರು ಮಾಡಕ್ ಬೇಕಾಗಿತ್ತದು, ಹೇಳಿ ಕಳಿಸ್ಬೇಕು. ಆಕಿನ ಮಗ ಇತ್ತಾಗ ಏನಾರ ಆದ್ನಂದ್ರೆ ಕೊಡ್ತಾಳಾಕಿ, ಯಾಕ ಮರ್ತಾ ಅವಡು. ಕಮಲಕ್ಕರದು ಒಂದು ಡಬ್ರಿ ಇತ್ತು, ಮೊನ್ನೆ ಸಾರು ಹಾಕೊಟ್ಟಿದ್ಲು ಪಾಪ ಅವರು ದಿನಪ್ರತಿ ಅದ್ರಾಗ ಸಾರು ಮಾಡೋ ಡಬ್ರಿ ಅದು. ನಾನು ಹಂಗೆ ಇಟ್ಕೊಂಡ ಕುಂತೇನೆ ನೋಡು. ಖಾರಬೇಳಿ ಮಾಡೀನಿ, ಒಂದ್ರಾಗ ಹಾಕೊಂಡು ಹೋಗಿ ಕೊಟ್ಟು ಬರ್ತೀನಿ. ಸಾರಷ್ಟೇ ಏನು ಕೊಡೋದು, ಇದು ಖಾರಬೇಳೆ ಅಷ್ಟೇ ಕೊಡೋದೇನು. ಒಂದು ಐದಾರು ರೊಟ್ಟಿ ಕೊಡ್ತೇನೆ, ಭಾಳ ಮಾಡೇನಿ ರೊಟ್ಟಿ. ಆಕಿನೂ ಮಾಡ್ದಾಗ ಹಂಗೆ ಕೊಡ್ತಾ ಪಾಪ, ಅದಕ್ಕೆ ಕೊಟ್ಟು ಬರ್ತೇನೆ. ನಿನ್ನೆ ಜೋಳದ ಹಿಟ್ಟು ಇಲ್ವಾ ಹಾಕಿಸ್ಬೇಕು ಅನ್ನಕತ್ತಿದ್ಲಿ, ಏನು ರೊಟ್ಟಿ ಗಿಟ್ಟಿ ಮಾಡ್ಯಾರ ಏನಿಲ್ಲ, ಮತ್ತೆ ಚಪಾತಿ ಮಾಡಿರ್ಬೇಕು ಅವ್ರು ಇವತ್ತು. ಅದಕ್ಕೆ ರೊಟ್ಟಿ ಯಾರ ಓದ್ ಕೊಡ್ತೇನೆ. ಅವ್ರ ಅತ್ತೆಯರಿಗೆ ರೊಟ್ಟಿ ಬೇಕಾ, ಗಂಡು ಮಕ್ಕಳಿಗೆ ಬೇಕನ್ ಹೊಲಕ್ಕೆ, ಅದು ಕಟ್ ಕಳಿಸ್ ಹೊಲಕ್ಕೆ ಒಂದು ಐದಾರು ರೊಟ್ಟಿ ಒಯ್ದು ಕೊಟ್ಟು ಬರ್ತೇನೆ, ಸಾರು ಅದನ್ನು ಒಯ್ದು.
ಗಿರ್ಜಾ.
ರೀ.
ಹೊಲಕ್ಕೆ ಬುತ್ತಿ ಕಟ್ಟಂದಿದ್ನೆಲ್ಲ, ಕಟ್ಟಿಟ್ಟೇನಿಲ್ಲ?
ಅಲ್ಲೇ ಪಡಸಲಾಗಿಟ್ಟೆ ನೋಡ್ರಿ, ನಿಮ್ದು ಬುತ್ತಿದ ಒಯ್ದು ಚೀಲದಾಗ ಹಾಕಿಟ್ಟೇನಿ. ಇದು ಹೊತ್ತಾಗತನ ಬರೋದು ಏನು ಮಧ್ಯಾಹ್ನಕ್ಕೆ ಬರ್ತೀರ ಹೊಲ್ದಾಗಿಂದ?
ಇಲ್ಲ, 4:30 ಆಕತಿ ಸಂಜೆಗೆ ಬರೋದು. ಇದು ನಾವು ಸ್ವಲ್ಪ ಜಾಸ್ತಿ ಕಟ್ಟಿಲ್ಲ ರೊಟ್ಟಿನ, ಅಲ್ಲಿ ಮತ್ತೆ ಹೊಲ್ದಾಗ ಬಂದಾರಿಗೆ ಮತ್ತೆ ಕೊಡ್ತೇನಿ, ಹಂಗೆ ಹಂಗೆ ಒಬ್ಬನ ತಿನ್ನೋದು.
ಹ್ಞೂ ರೀ, ಕಟ್ಟೇನಿ ನೋಡು, ಜಾಸ್ತಿ ಕಟ್ಟೇನಿ. ಇದನ್ನ ನಿನ್ನೆ ಬೆನ್ನಿ ಮಾಡಿದ್ದೆ, ಒಂದಿಟ್ಟು ಬೆನ್ನಿ ಇಟ್ಟೇನಿ, ಅರ್ದಿದ್ ಖಾರ ಇತ್ತು, ಹುರಿದಿದ್ ಮೆಣ್ಸಿನ್ಕಾಯಿ ಖಾರಬೇಳಿ ಕಟ್ಟೇನಿ, ಅನ್ನ ಕಟ್ಟೇನಿ. ಇದನ್ನ ಮಾಡ್ರಿ, ಕೊಟ್ಟು ತಿನ್ರಿ ನೀವು, ಅವ್ರಿಗೆ ಹೆಚ್ಚಿಗೆ ಕಟ್ಟೇನಿ ನೋಡು.
ಹೌದಾ? ಹ್ಞೂ ಆತು, ಬರ್ಲ್ಯಾ ಹಂಗಾರ?
ಇನ್ನೊಂದು ರೊಟ್ಟಿ ತಿಂದು ಹೋಗ್ಬೇಕಿಲ್ಲ, ಚಾದ ಮಾಡ್ಕೊಡ್ಲೇನೆ?
ಏ, ನಾಲ್ಕು ರೊಟ್ಟಿ ತಿಂದೇನಿ, ಮತ್ತೆ ಅಲ್ಲಿ ಹೊಟ್ಟೆ ತುಂಬ್ತೇನೆ ಒಮ್ಮೆ ಮಧ್ಯಾಹ್ನ ನಿನ್ನ ಊಟ. ಚಾ ಏನು ಬ್ಯಾಡ ತಗೋ, ಹೊಕ್ಕಿನ ತಗೋ ನಾನು. ಇದು ಹೋದ ನನ್ನ ಮಂಜು ಶಾಲಿಗೆ?
ಹಾಂ, ಇವತ್ತೇನೋ ಸುಟ್ಟಿ ಕೊಡ್ತೈತೆ ಅನ್ನಕತ್ತಿದ್ರು, ಇವತ್ತೊಂದಿನ ಏನೋ ಬಾ ಅಂದಾರಂತ ಅವ್ರು ಟೀಚರ್. ಏನ ಇವು ಇದ್ರದ್ದು 15 ದಿನದ ಏನೋ ಹೋಮ್ವರ್ಕ್ ಏನೋ ಕೊಡ್ತೇವಿ, ಏನೇನು ಕೊಡ್ತೇವಿ ಅದು ಬರ್ಕೊಂಡು ಹೋಗಿರಂತ ಬರ್ರಿ ಅಂದಾರಂತ. ಹೋಗ್ಯಾನ ಶಾಲಿಗೆ, ಬರ್ತಾನೆ ಈಗ ತಯಾರಾಗಿ. ಈಗ ಹೊಳ ಮಧ್ಯಾಹ್ನ 1 ಗಂಟೆ ಅಂದ್ರೆ ಬರ್ತಾನೆ ರೀ. ಇದೇ ನಾನು ಕಮಲಾಕರ್ ಮನೆಗೆ ಹೋಗಿ ಬರ್ತೇನೆ, ಅವ್ರದ್ದು ಒಂದು ಸಾರಿನ ಡಬರಿತ್ತ ಕೊಟ್ಟು ಹೋಗಿ ಬರ್ತೇನೆ ನೋಡೋದು. ಕೆಲಸ ಎಲ್ಲ ಆಗೈತಿ, ರೊಟ್ಟಿ ಮಾಡಿದ್ರೆ ಮುಗೀತೇನೆ ಎಲ್ಲ ಕೆಲಸ.
ಆತಾಳ, ಹೋಯ್ ಬಾ, ಕೊಟ್ಟು ಬಾ. ಇದನ್ನ ಕದ ಅದು ಹಾಕೊಂಡು ಹೋಗಿ, ಹಿತ್ಲು ಬಕ್ಲ ಅದು ಚಂದ ಕದ ಹಾಕೊಂಡು ಮುಂದಿಂದ ಕಿಲಿ ಹಾಕೊಂಡು ಹೋಗ್ಬಿಡು. ಅವು ಆಚೆ ಕಡೆ ಮನೆಗೆ ಹೋಗ್ಯಾಳ.
ಹೌದನ್ರಿ, ಇಲ್ಲೇ ಇದ್ರಲ್ಲಿ ಇಷ್ಟೊತ್ತನ? ಈಗ ಬಿಸಿ ರೊಟ್ಟಿ ಹಾಕೊಟ್ಟಿದ್ದೆ ತಿಂದ್ರೆ ನಾ ಬಾಕಲ್ದಾಗ ಕುಂತಾರ ಬಿಡ ಅಂತ ಮಾಡಿದ್ದೆ.
ಏ ಇಲ್ಲ, ಅವ ಅಣ್ಣೇನ ಬರವಲ್ಲ ಎಲ್ ಬೇ ಅಂತಂದಂತ, ಹಂಗ ಸುಮ್ಮನೆ ಬ್ಯಾಡ ತಡಿಪ ಹೊಕ್ಕಿನಿ, ಮತ್ತೆ ಇಲ್ಲೇ ಅದಾರ ಅನಸತಿ ಹೊಕ್ಕಿನ ತಗೋ ನಾನು ಅಂತಂದ್ಲ ಅವ. ಆತ ಬೇ, ಹೋಯ್ ಬಾ ಅಂತ ಹೇಳಿದೆ.
ಆತಾಡ್ರಿ, ಹೋಗಿ ಬರ್ಲಿ. ನೀವು ಹೋಗಿ ಬರ್ರಿ ಹಂಗಾರೆ ಹೊಲಕ್ಕೆ. ಇದನ್ನ ಬುತ್ತಿ ಕಟ್ಟಿಟ್ಟೆ ನೋಡಿ, ಹೊರಗೆಲ್ಲ ಪಡ್ಸಲಾಗೈತೆ ನೋಡ್ರಿ.
ಹ್ಞೂ ಆಯ್ತು, ಹೋಗಿ ಬರ್ಲಾ ನಾನು?
ಹ್ಞೂ ರೀ. ಗಿರ್ಜವ್ವ, ರೀ ಒಳಗೆ ಯಾರ ಪಾರ್ವತಿ ಯವ್ವ, ಏನು ಅಪರೂಪಕ್ಕೆ ಯವ್ವ, ನಮ್ಮ ಮನೆ ಸನೇಕ ಹಾದಿಲ್ಲಲ್ಲ. ತಡಿ ಕುಂದಿರ್ತೇನೆ, ಕುಂದ್ರ ಸುಧಾರ್ಸ್ಕೊಂಡು ಹೇಳ್ತೀನಿ ತಡಿ. ನಮ್ಮ ಮನೆ ಹಂಗ ಇರೋದ ನಮ್ಮ ಮನ್ಯಾಗ ಅದು ನೋಡ್ತಿ ಇಲ್ಲಿ ನೀನು. ಯಾಕ ಮತ್ತೇನು ಜಗಳ ಮಾಡಿದ್ದೇನೆ ಮತ್ತೆ ಜೊತಿ? ಹಾಂ ಯವ್ವ, ನಾ ಯಾಕೆ ಜಗಳ ಮಾಡಕೋಲೆ ಯವ್ವ, ಆಕಿ ಬಾಯ್ ಮುಚ್ಕೊಂಡು ಸುಮ್ಮನೆ ಕುಂತ್ರ ಸಾಕಾಗೈತಿ. ಇದು ಹಿರಿಯರಿಗೆ ಎಡಿ ಹಾಕಿದ್ವಲ್ಲ ಅವತ್ತ, ಹಾಕ್ದಾಗ ಇವ್ರು ಏನಂದ್ರು, ಅವಾಗ ಸೀರೆ ಕೊಡ್ಸೈತಿ ಮೊನ್ನೆ, ನಿಂಗೆ ಎಂತ ಬೇಕಂತ ತಗೊಂಡು ಈ ಸರ ಉಡಿ ಅಂತ ತಗೋ ಹಂಗಾರ, ಇನ್ನು ಮತ್ತೆ ಮಕ್ಕಳಿಗೆ ತೋರ್ಸಾಕ ಚಲೋ ಮಾಡ್ತೀವಿ, ಚಲೋದ ತಗೋ ಸೀರೆ ಅಂತಂದ್ರೆ. ಹಾಗಾಗಿ ಆತ್ ಬಿಡು ಹಂಗಾರ ಅಂತೇಳಿ ಇದನ್ನ ಮಾಡಿದೆ. ಚಲೋದೊಂದು ಸೀರೆ ತಗೊಂಡಿದ್ದೆ, ಅದಕ್ಕೆ ನ್ಯಾಯ ಬಂದೈತಿ ಈಗ.
ಹೂವ ತಡಿ ಹಂಗ ಒಂದಿಟ ತಡಿಯ ಪಾರ್ವತಿ. ಹಾಂ, ಇದು ರೊಟ್ಟಿ ತೆಗಿತಂತ ಹಂಚ್ ಮಗಿಂದ. ಇಷ್ಟು ಗದ್ಲಾಗೈತನ ಯವ್ವ, ನಾವಲ್ಲೇ ರೊಟ್ಟಿ ತಿನ್ನ ಪಾರ್ವತಿ, ಬಿಸಿ ಅದು ಕಾರ್ಬೇಳೆ ಮಾಡಿ ನೋಡಿ ಹಾಕೊಡ್ಲೆ.
ಒಲ್ವಾ, ನಾನು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ಗಡಮ್ ತಗೋ ರೊಟ್ಟಿ ಮಾಡಿದ್ದೆ. ರೊಟ್ಟಿ ತಿಂದ ಮ್ಯಾಗ ಉಪ್ಪಿಟ್ಟು ತಿನ್ನಿವ ಬೇಡ, ನಾನು ಬೆಟ್ಟೆನೇ ಆಗಿದ್ದಿಲ್ಲ. ಇನ್ನು ಕಮಲಾಕರ್ ಮನೆಗೆ ಮತ್ತೆ ಅಲ್ಲಿ ಮುಂಜಾನೆ ಅವರು ಅಣ್ಣಾರದಿರ್ತಾರ ಬಿಡ ಅಂತ ಹೇಳಿ ಮಲೇಶಣ್ಣರ ಈಗ ಹೋದ್ರ ಹೊಲಕ್ಕೆ, ಅದಕ್ಕೆ ಹೋದ್ರ ತಡಿ ಒಬ್ಬೇಕಿರ್ತಾ ಅಂತ ಬಂದೆ ನಾನು.
ಅಲ್ಲ, ಆಟ ಸೀರೆ ಯಾರು ಉಟ್ರೇನು? ಅದಕ್ಕೇನಾತ ನಾ ಮತ್ತೆ ಕೊಡು ತಗೊಳ್ಳೋ ಹುಡುಗಿರ ಮತ್ತು ಬಂದಾಗ ಮಂದಿ ಮನೆಗೆ ಅಡ್ಡಾಡ್ತಿರ್ತತನ, ರೇಷ್ಮೆ ಸೀರೆ ನೀ ಕೊಡು ನೀ ಕೊಡು ಅಂತೆ. ಮನ್ಯಾಗಿದ್ರ ಪಟ್ನ ಹೇಳೋದು ಉಟ್ಕೊಂತಾರ. ಮಂದಿ ಮನೆಗೆ ಹೋಗಕತ್ತಂತ ದಿನಪ್ರತಿ ಸೀರೆ ಕೊಡ್ರಿ ಸೀರೆ ಕೊಡ್ರಿ ಅಂತ ಬೇಷ ಅದ ಬಿಡ ಯವ್ವ ನಿಮ್ಮ ಅತ್ತಿ. ಇದು ಕಾಲಾಗಕತ್ವ, ಅದಕ್ಕೆ ಅಡ್ಗೆ ಕಪಾಟ್ನಾಗ ಇಟ್ನೆ ಊಟ ಅಡ್ಡಾಡ ಗಾಮ ಆಗುದಿಲ್ವ, ಹತ್ತೆ ಬಿಡ್ತೈತೆ ಅಡ್ಗೆ ಮನೆ ನಮ್ಮದು.
ಅಲ್ಲೇ ಇಡ್ತೀನಿ ಕಪಾಟ್ನಾಗ ಬರಿಸಿ ಅಡಿಗೆಲ್ಲ ಅಲ್ಲೇ ಇಟ್ಟಿರ್ತೀನಿ.
ಅಡಿಗೆ ಆಗುತ್ಲೇನ ಅದು ಅಡಿಗೆಗಂತನ ಮಾಡ್ಬಿಟ್ಟೇನೆ. ಕಪಾಟ್ ಕಪಾಟ್ ಅಂದ್ರೇನ ಗುಣ್ಗತೆ ಐತೆ ಅದು ಒರೆಸಿ ಪೇಪರ್ ಹಾಕೇನೆ ಅಲ್ಲೇ ಎಲ್ಲ ಅಡಿಗೆ ಇಟ್ಟು ಬಾಯಿ ಚಂದಂಗೆ ಮುಚ್ಚಿಬಿಡ್ತೇನೆ, ಚಿಂತಿಲ್ಲ ನಮಗಮ್ಮ. ಇಲ್ಲಿ ಕೆಳಗೆ ಆಗುತ್ತಲೆ ಏನಾಕತಿ, ಒಮ್ಮೆ ಮರೆತು ಅಡಿಗೆ ಮನೆ ತೆಗೆದ್ವಿ ಅಂದ್ರೆ ಬೆಕ್ಕ ಅಡ್ಡಾಡ್ತೈತೆ, ಜೀವ ಗಮಸಂಗಿಲ್ಲ. ಹಂಗಾಗಿ ಬ್ಯಾಡ ಸರಿ ತಗಂತೇಳಿ ಅಲ್ಲೇ ಮ್ಯಾಲೆ ಇಟ್ಬಿಡ್ತೇನೆ ಅಡಿಗೆ ಮಾಡುತ್ತಲೇನೆ.
ತಿಂತಿರೋದು ಬಿಡೇವಾದ. ಹ್ಞೂ, ಇಷ್ಟ ಆತ್ ನೋಡು, ಕೊಡು ತಗೊಳ್ಳೋ ಹುಡುಗಿ ಅದ ಮನ್ಯಾಗ ಮಂದಿ ಮನೆಗೆ ಅಡ್ಡಾಡ್ಲ ನಾ ಸೀರೆ ನೀ ಕೊಡು ನೀ ಕೊಡಂತೆ. ನಮಗರ ಏನು ಕಿಮ್ಮತ್ತೇನು ಕೊಡಿಸ್ತಾರೆ ಇವ್ರು ವರ್ಷಕ್ಕೆ? ಹಾಂ, ಒಂದು ಪತ್ಲಟ್ಟ ಕೊಡೋದು, ಪತ್ಲ ಉಡಿಸ್ ನಿಂದ್ರಿಸ್ಲ ನನ್ನ ಮಗಳಿಗೆ ನಾನು.
ನಿಮ್ಮ ಮತ್ತೆ ಹಿಂಗೆ ಚಿರ್ಸಷ್ಟಕ್ಕೆದ ಅಂತ ಹೇಳಿ ಬರೋದಿಲ್ಲ ಯವ, ನಿಮ್ಮ ಮೈಸನೆ ಕಾಯೋದಿಲ್ಲ. ಒಮ್ಮೆ ಯಾಗ ಬಂದು ಕಟ್ಟಿ ಮೇಲೆ ಮಾತಾಡ್ಕೊತ ಕುಂತ್ರೆ ಉದ್ಯೋಗ ಇಲ್ಲ ನಿಮಗೆ, ನಾ ಸೊಸಿಂಕ್ರ ಉದ್ಯೋಗ ಇಲ್ಲ, ನೀವು ಅವ್ರ ಅಂತಂದ್ರೆ ಎದಕ್ಕೆ ಬೇಕು ನಮ್ಮ ಮನೆ ಕೂಳು ತಿಂದು ಅನ್ನಿಸ್ಕೊಳ್ಳೋದು. ಹಾಗಾಗಿ ಅಗೆ ಕಮ್ಲಕ್ನ ಹೆದರಿ ಎಲ್ಲಿದ್ವಾಗಿರ್ಜವ ಹೋದ್ರ ಬಾಯಿ ಬಂದಾಗ ಮಾತಾಡ್ತಾರ ಪಾರ್ವತಿ ರಾತಿ. ಆಕಿನ ಆಯ್ತ ಬಂದಾಗ ಬೆಟ್ಟಾಗ ಯವ ಎಲ್ಲಿ ಅಂದ್ ಮಾತು ಅನ್ನಿಸ್ಕೊಳಕ್ ಹೋಗು ಸುಳ, ನಮಗರ ಯಾರು ಅಣ್ಣಕ್ಕೆ ಹೊಳೆ ಬರೋದು ಸತಿ ಬಾಯಿ ಸುಮ್ಮನೆ ಅನ್ನಿಸ್ಕೊಂಡು ಎಲ್ಲಿ ಬಂದ್ರ ಜೀವ ಹಳ ಅನ್ಸತಿ ಅಂತಂದು ಬಿಟ್ಟ ಬಿಟ್ಟ ಅವಡಕ್ಕೆ ಬರೋದು.
ಚಂದ ಐತ್ ಬಿಡ ಇದನ್ನ ಇಗ್ರ ಬಡಿಕಿವಿ ಅತ್ತಿ. ಏ ಯಾರಿಗೆ ಸಿಗ್ಬಾರ್ದು ಬಿಡು ಇಂತಾಗ. ಅಲ್ಲ, ಕಮ್ಮಗ ಮುಂಜಾನೆ ಬ್ಯಾಸರ ಆದ್ರ ಸತಿ ಆರಾಮಿಲ್ಲ ಅಂದ್ರೆ ಸತಿ ಬಿಡುದಿಲ್ಲ ನನ್ನ ರೊಟ್ಟಿ. ಮಗಳರ ಮಾಡ್ತತಿ ಸುಟ್ಟಿ ಇತ್ತಂದ್ರ ದಿನಾ ರೊಟ್ಟಿ ಬೇಕು, ಚಪಾತಿ ತಿನ್ನಂದ್ರೆ ಬಲ್ಲವೇ ನನಗೆ ಬೇಷ ಆಗೋದಿಲ್ಲ ಚಪಾತಿ ಅಂತಾರ. ನಮ್ಮ ನೆಗೆನಿ ನೋಡಕ್ಕೆ ಮನೆಗೆ ಹೋದ್ರೆ ಆಕಿಗೆ ಒಂದು ಕಪ್ ಚಾ ಮಾಡಿ ಹಾಕೋದಿಲ್ಲ ಅಂತಾರ ಬೇಕಿಂತಾರಿಗೆ.
ನಮ್ಮ ಅತ್ತೆರೇನು ಅಕ್ಕಿನ ಅಕ್ಕಿನ ಈಗ ಅಲ್ಲಿ ಜಗಳ ಆಗೈತೆ, ಇಲ್ಲಿ ಬಂದ ತಡಿ ಬಾ ನೋಡ್ತೇನೆ. ಮತ್ತು ಆಕೆ ಸಪ್ಪಳಿಲ್ಲ ಬಂದ್ರ ಬರುವಕ್ಕೆ ಮತ್ತೆ ತಡಿ. ಇಲ್ಲ ಇಲ್ಲ ನಮ್ಮ ಅತ್ತಿಲ್ಲ, ಹೋಗಾಳ ಆಚೆ ಕಡೆ ಮನೆಗೆ.
ಪಾಪ ಕಮಲಕ್ಕನು ಭೇಟಿ ಆಗಿಲ್ಲ, ನಾನು ಕೇಳಿಲ್ಲ ಅಂತಂದ್ರೆ ಏನೋ ಅಂದ್ಲ, ಹಿಂಗೆ ಕೇಳಿದ್ಲು ಪಾರ್ವತಿ ಭೇಟಿ ಆಗಿಲ್ಲ ಅಂತ ಹೇಳಿ ಅಂತಂದ್ಲ. ಅವ್ರ ಮನೆಗೆ ಏನು ಹೋಗ್ಬೇಕಂದ್ರೆ ನಮ್ಮ ಅತ್ತಿ ಇಲ್ದಾಗ ಹೋಗಿ ಭೇಟಿ ಬರ್ತೇನೆ ಕಮಲಕ್ಕರ ಮನೆಗೆ ಹೋಗಿ.
ಏ ನೀನೊಂದು 5 ನಿಮಿಷ ಲೇಟ ಬಂದಿದ್ದೆ ಅಂದ್ರೆ ನಾನು ಅವ್ರ ಮನೆಗೆ ಹೋಗಿದ್ದು ನೋಡು. ಅವ್ರದ್ದು ಡಬ್ರಿ ಇತ್ತ, ಕರ್ಬಳಿ ಹಾಕಿ ಕೊಟ್ಟಾರ ಬಂದ್ರತಂತಂದು ಎಲ್ಲ ರೊಟ್ಟಿ ಮಾಡಿಬಿಟ್ಟು ಒರೆಸಿ ಹೋಗ್ಬೇಕನ್ನೋರಾಗ ನೀನು ಬಂದೆ. ಬರ್ತೀನಿ ಅವ್ರ ಮನೆಗೆ ಹೋಗ್ಬರನೆ.
ನಮ್ಮ ಅತ್ತಿ ಕದ್ದಿಲೆ ಬಂದೇನಿ, ಹೊಸಕ್ರ ಖಾಲಿ ಆಗೈತಿ ತೊಂಬರ್ತೇನೆ ಅಂತ ಹೇಳಿ ಬಂದೇನಿ. ಮತ್ತೆ ಅವ್ರ ಮನೆಗೆ ಹೋದ್ನಿ ಅಂದ್ರೆ ನೀವು ಹೊತ್ತಾಕತಿ ಗಿರ್ಜವ, ನೀ ಹೋಯ್ ಬಾ, ಹಿಂಗೆ ಬಂದಿದ್ವಾ ಪಾರ್ವತಿ ಕೇಳಿಲ್ಲ ಅಂತ ಹೇಳಿ ಮತ್ತೆ ಬರ್ತೇನೆ ನಾನು.
ಕುಂದ್ರೆ ಒಂದು ಕಪ್ ಚಾ ಮಾಡ್ತೇನೆ, ಕುಂದ್ರ ಕುಂತ್ರ ಕುಂದ್ರ.
ಬ್ಯಾಡವ್ವ, ಚಾಪ ಮಾಡ್ಕೊತ ಕುಂತ್ರ ಹೊತ್ತಾಕತಿ. ಹೊಕ್ಕಿನ ಇಷ್ಟೊತ್ತು ಬೇಕು ಒಂದು ಸಕ್ರೆ ತರಕಂತಂದು ಮತ್ತೆ ನನ್ನ ಹೆಸರಲ್ಲೇ ಒದರ್ತಿರ್ತಾ ಅಲ್ಲೇ ಹೊಕ್ಕಿನ ತಗೋ ನಾನು. ಕಮಲಕ್ಕ ಬೇಕಾದಂಗ ನಡ್ಕೊಂಡಿದ್ಲವ ಇಲ್ಲಿ ಹಳೆ ಮನೆ ಇದ್ದಾಗ. ಏನ್ ತಿಕ್ಕೊಂಡ್ಲೆ ಏನ್ ನೋಡು, ಏನ್ ಅತ್ತಾಗ ಹೋಗ್ಯಾಳ ಹೋಗ್ಯಾಳ ನಮ್ಮ ಮನೆ ಸನಿಯ ಕಾದಿಲ್ಲ ಅಂತ ಏನ ಆಕೆ ನಂಗೆ ಅನ್ನಕ್ಕೆಲ್ಲ ನಮಗೆ ಹಂಗೆ ಅನಿಸ್ತತೆ. ಅದು ಕೇನ್ ಅಂತ ಹೇಳುವ ಏನು ನಮ್ದು ಹಣೆ ಬರ ಇವು ಇರುತ್ತನ ಇಷ್ಟ. ಮತ್ತು ಹಚ್ಕೊಂತೇವಂದ್ರ ಮಂದಿನ ಹಚ್ಕೊಳಕ್ ಬಿಡುದಿಲ್ಲ, ಎಲ್ಲಿ ಮತ್ತೆ ಮನೆಯಿಂದ ಹೋಗಿ ಆತ ಅಂತಂದು ಒಬ್ಬರನ್ನ ಹಚ್ಕೊಂಡಿಲ್ಲ ನೋಡ ಗಿರಿಜಾ ಮನ್ಯಾಗ ಅಂಕರ.
ಏ ಬೇಷತ್ ಬಿಡು ನಿಮ್ಮ ಮತ್ತೆ ಎಲ್ಲರ. ಅಯ್ಯವ್ವ ತಕಡೆ ಇದನ್ನ ಆಚೆ ಕಡೆ ಮನೆಗೆ ಅಟ್ಟಕ್ಕಿನ ಅಂದ್ರೆ ಗೊತ್ತಾಕತ್ತಕಿ, ಕೂಳಿಲ್ದ 2 ದಿನ ಉಪವಾಸ ಗಡ್ವಿಲ್ಲ ಅಂದ್ರೆ ಗೊತ್ತಾಕತ್ತಕಿಗೆ.
ಅಯ್ಯೋ ಅದೇನು ಹೋದಿತ ಮುಂಜಾನೆ ಹೋಗಿ ಸಂಜೆಗೆ ಬರ್ತಾಳ, ಇವೇ ಹೊಟ್ಟೆ ಸತ್ತೆ ಏನಾರ ಮಾಡ್ರಿ ಅಂತ ಹೇಳಿ ಇವ ಬರ್ತೇನೆ ತೋರ, ಮತ್ತೆ ಇಲ್ಲದೇನಂತಂದ್ರ ಮತ್ತೆ ಒದ್ರಾಡ್ತಾ ಏನ ಹೊಕ್ಕಿನ ತೋಗಿರ್ತೇವ.
ಆ ತೋರ್ವಾ ಬಿಡ್ಲಾರ್ದ ಕರ್ಮಿದು ಹೋಗ್ ಹೋಗ್ ನಾ ಹೇಳ್ತೇನೆ. ಆಕಿ ಕಮಲಕ್ಕಗೆ ಹೊಂಟೆ ಅವ್ರ ಮನೆಗೆ ಹಂಗು ಹಿಂಗ್ವಾ ಪಾರ್ವತಿ ಬೆಟ್ಟ ಇದ್ಲು ಹಿಂಗೆ ಇಲ್ಲ ಅಂತ ಹೇಳ್ತೇನೆ ತೋ.
ಆ ತೋರ್ವ.
ಪಾಪ ಹಚ್ಕೊಂಡೇನಂತತ್ ನಮ್ಮನ್ನ ಹಚ್ಕೊಳಕ್ಕೆ ಅವ್ರ ಅತ್ತಿ ಬಿಡೋದಿಲ್ಲ ಅಂತ ಅದೈತೆ ನೋಡಿ ಕರ್ಮಿ. ಹಾಂ ಎಲ್ಲರ ಕಿನ್ವ ಸಾರು ಹಾಕೊಂಡು ಹೋಗಿ ಕೊಟ್ಟು ಬರ್ತೇನೆ. ಅನ್ನಕ್ಕೆ ಇಟ್ಟೇನೆ, ಅನ್ನದ ಆತಂದ್ರೆ ಇಳಿವಿ ಹೋಗಿ ಸಾರು ಒಂದು ಒಂದು ಐದಾರು ರೊಟ್ಟಿ ಕೊಟ್ಟು ಬರ್ತೇನೆ ಕಮಲಕ್ಕರ್ ಮನೆಗೆ ಹೋಗಿ.
ಅಡಿಗೆಲ್ಲ ಮುಗಿತ್ವ ಯವ್ವ, ಬಿಸಿ ಚಪಾತಿ ಮಾಡೀನಿ. ಇದನ್ನ ಸೌತಿಕಾಯಿ ಇದ್ದು ಸೌತಿಕಾಯಿ ಹೆಚ್ಚು ಪಲ್ಯ ಮಾಡಿದೆ ಆತಿನ್ನು ಬಿಸಿ ಮಧ್ಯಾಹ್ನ ಕೊಟ್ಟು ಅನ್ನ ಸಾರು ಮಾಡಿದ್ರೆ ಮುಗಿತೈತಿ. ಇನ್ನು ಹೊಲಕ್ಕೆ ಹೋದಾರ ಇನ್ನು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ನಾಳೆ ಕೊಟ್ಟು ಕಳ್ಸಂತಾರ. ಕಟ್ಕೊಂಡು ಹೋಗ್ಬಿಟ್ರೆ ಚಿಂತೆ ಬಿಡ್ತೈತೆ, ಅವ್ನು ಬರ್ತಾನೆ ಅಂತಾರ, ಅವ್ನು ಬರೋದಿಲ್ಲ ಅಂತಾರ. ಹುಷ್ ಯವ್ವ ಏನು ಶೆಕಿ ಐತೆ ಎಲ್ಲರ. ಏ ಯವ್ವ ಚಪಾತಿ ಮಾಡಿದೆ ನೀಲ ಮಾಡ್ತಿದ್ನಲ್ಲ, ಭಾಳ ಹಿಟ್ನಾದ ಇಟ್ಟಿದ್ದೆ, ಒಬ್ಬಾಕಿಗೆ ಭಾಳ ತನ ಮಾಡೋದು ತಟ್ಟಿಸ್ಬೇಕಂತಂದು ನಾನು ದನಕ್ಕದು ಮುಸುರಿ ಕುಡ್ಸಿದ್ನೆ ಆಗಲೇ, ನೀರಾರ ಇಟ್ಟು ಬಂದ್ರ ಅಂತ ಹೋದ್ನೆ, ಪಲ್ಯನೂ ಮಾಡಿ ಮತ್ತು ಚಪಾತಿ ಮಾಡಿದೆಲ್ಲ ಮಾಡ್ತಿದ್ನಲ್ಲ. ಅಕ್ಕ ನಾ ಯಾವ್ದಂತ ಮಾಡ್ತಿ ಬಿಡು, ನೀನು ಹೊರಗಿನ ಮಾಡಕತ್ತಿದ್ದಲ್ಲ, ಹಂಗಾಗಿ ಚಪಾತಿ ಹಿಟ್ಟು ನಾದಿಟ್ಟು ಹೋಗಿದ್ದೆಲ್ಲ ನೆನೆದಿತ್ತು ನೋಡಿದ್ನೆ, ಅದಕ್ಕೆ ಬರಬರ ಚಪಾತಿ ಲಟ್ಟಿಸಿ ಸೌತಿಕಾಯಿ ಇದು ಎಲ್ಲ ಹೆಚ್ಚಿ ಪಲ್ಯ ತಾಸಿದ್ನಕ್ಕ, ಮಧ್ಯಾಹ್ನಕ್ಕೆ ಬಿಸಿ ದೊಡ್ಡ ಅನ್ನ ಸಾರು ಮಾಡಿರತ್ತಂತ ಹೇಳಿ. ಅಲ್ಲೇ ದನಕ್ಕೆ ನೀರು ಕುಡಿಸ್ಕೊಂತನ ಅನ್ಕೊಂಡು ನೋಡಿ ಚಪಾತಿ ಮಾಡ್ಬೇಕು ಹಿಟ್ಟು ನಾದಿಟ್ಟೈತಿ ಅನ್ಕೊಂತನ ಬಂದೆ ಮಾಡೇ ಬಿಟ್ಟಿ ನೋಡ. ಕರೆದ್ರೆ ಕರಿಬೇಕಿಲ್ಲ ಬೇಸ್ಕೊಂತಿದ್ನೆ. ಅದೇಟೈತೆ ಬಡ ಬಡ ಮಲ್ಲ ಲಟ್ಟಿಸಿ ತೆಗದ್ನೆ.
ಟಮಾಟೆ ಹಣ್ಣಿನ ಸಾರು ಮಾಡು ನಾನು ಹಿತ್ತಲ್ದಾಗ ಆಗಿದ್ದು ಟಮಾಟಿ ಹರಿದಿಟ್ಟೇನಿ, ಹೆಚ್ಚಿ ಟಮಾಟೆ ಹಣ್ಣಿನ ಸಾರು ಮಾಡಿ ಮಧ್ಯಾಹ್ನಕ್ಕೆ ಬಿಸಿದ ಅನ್ನ ಸಾರು ಮಾಡೋ ನಾವ.
ಇಷ್ಟ ಮಾಡೋಣಂತೂ ಕಾರೇ ಬಿಡ್ತದ ಅನ್ನ. ಇನ್ನು ಈ ದನೆ 11:30 ಆತ, ಇನ್ನು 10:30 ಆತನ ಟೈಮು ಏಟಾತ ನೋಡೇ ಇಲ್ಲಿ ನೋಡಕ್ಕ.
ತೋರಿ ಆಗಿರ್ಬೇಕು ನಮ್ದ ಹೊರೆ ದೌಡ್ ಮುಗ್ದತ್ತಲ್ಲ ಇವತ್ತೆಲ್ಲ ಒಗ್ಯಾನ ಇದು ಬಾಂಡೆ ತಿಕ್ಕೋದು ಕಸ ಹೊಡಿದು ಕಲ್ಲೊರ್ಸೋದು ಜಳಕ ಪೂಜೆ ಎಲ್ಲ ಆತಲ್ಲ, ದೌಡ್ ಹೊರೆ ಆತಂದ್ರೆ ಹೊತ್ತಸಾಗುದಿಲ್ಲ ಇವನ್ನ ನೀಲ ಖಾಲಿ ಇದೆ ಹೆಂಗು ಜೋಳ ಹಸಿರು ಮಾಡ್ಕೊಂಡು ನಡಿವ ಹಿಟ್ಟು ಖಾಲಿ ಖಾಲಿಗೆ ಹಾಕೊಂಡತಿ. ಅದು ಇನ್ನೊಂದು ಸ್ವಲ್ಪ ಐತದ ಹಿಟ್ಟು ಭಾಳ ಇಲ್ಲ, ಮತ್ತು ಆದ್ಮೇಲೆ ತೀರ ಹಾಕ್ಸೋದೇನು ಒಂದಿಟ್ಟು ಇದ್ದಾಗ ಹಾಕಿಸ್ಕೊಂಡ್ ಬರ್ತೇನೆ ನಾನು. ಸ್ವಚ್ಛ ಮಾಡೋಣ ಜೋಳನ.
ಅಕ್ಕ ಮಾಡೋ ನಡಿ ಜೋಳ ಇದನ್ನ ಮುಂಜಾನೆ ಇಳಿವಿಷನಕ್ಕ ಚೀಲ ಇವ್ರ ಕಡೆ ಅಲ್ಲೇ ಹೊರಗೆ ಚವನ್ಯಾಗ ಕುಂದ್ರ ಅನ್ನಕ ಮನ್ಷ ಹಿಂಗ ಹೊಡ್ಯಾಕ ಕುಂತಿದ್ದಿಲ್ಲ, ಅಲ್ಲಿ ಕುಂತ್ಬಿಡು ಅನ್ನಕ ಹಸಿರು ಮಾಡಕ್ ಗಾಂವ್ ಆಕತಿ, ಗಾಳಿನೂ ಬರ್ತೈತಿ, ಬೆಳಕು ಗಾಂವ್ ಆಕತಲ್ಲಿ.
ಅವನು ಅಲ್ಲೇ ಕುಂದ್ರು ಅಂತ ನಡಿ. ಇಲ್ಲೇ ಕಾಲ್ ಕಾಲಾಗ ಗಾಂವ್ ಹೋಗುದಿಲ್ಲ, ಅಲ್ಲೇ ಹಸಿರು ಮಾಡೋದಾತಂದ್ರೆ ಅಲ್ಲೇ ಚೀಲ ತುಂಬಿ ಚೀಲಕ್ಕೆ ತುಂಬಿ ಅಲ್ಲೇ ನಿಂದ್ರಿಸಿದ್ರೆ ಒಯ್ತಾರ ಅವ್ರ, ಹೋಗಿ ಹಾಕಿಸ್ಕೊಂಡ್ ಬರ್ತಾರೆ. ಇಲ್ತಂದ್ರೆ ಎಷ್ಟು ಬೇಕಷ್ಟು ಹೋಗಿ ಸಂಜೆ ಮಾಡಿ ನಾನು ಹಿಟ್ಟು ಹಾಕಿಸ್ಕೊಂಡ್ ಬಿಡ್ತೇನೆ.
ಹ್ಞೂ ಅಕ್ಕ ಆತ ಅಕ್ಕ.
ಕಮಲಕ್ಕ
ಬಾ ಗಿರ್ಜಕ್ಕ.
ಮಾಡತ್ತೀರಿ ಹೊರೆ ಆತ?
ಬಾರ ಹೋಗಿರ್ತೇವ, ನಿಮ್ಮ ಮನೆಗೆ ಬರಾಕತ್ತಿದ್ ನೋಡು, ಸಾರು ಮಾಡೋ ಡಬರಲ್ಲೇ ಐತಲ್ಲ ಇಸ್ಕೊಂಬಂದ್ರ ಆತ ಅಂತ ಹೇಳಿ. ತಮ್ಮನ್ನೆ ಬ್ಯಾಳಿ ಕುದಿ ಹಾಕಿ ಖಾರಬೇಳಿ ಮಾಡಿದ್ನೆ ಕಮಲಕ್ಕ, ಅದಕ್ಕೆ ರೊಟ್ಟಿ ತಂದೆ ನಿನ್ನೆ ಹಿಟ್ಟು ಸ್ವಲ್ಪ ಐತವ ಅಂತಂದೆಲ್ಲ, ಅದಕ್ಕೆ ನಿಮ್ಗೊಂದು ಐದಾರು ರೊಟ್ಟಿ ಮಾಡ್ಕೊಂಬಂದ್ ನೋಡು. ಚಪಾತಿ ಮಗಿರ್ಲೇನು ಕಮಲಕ್ಕ ರೊಟ್ಟಿ? ಇರ್ಲಿ ಅವ, ಈಗ ಚಪಾತಿ ಮಾಡೋದಾಗಲ್ಲ ನೋಡಿ ನೀಲ. ಅಲ್ಲ ಹಂಗ ಕೊಟ್ರ ಒಲ್ಲೆತ್ತಿದ್ದೆ ನಾವು ಇಸ್ಕೊಳಕ, ಅದನ್ನೇ ಯಾಕೆ ಮಾಡ್ಕೊಂಬರಕ್ಕೆ ಹೋಗಿದ್ದಿ ಗಿರ್ಜವ ನಿಂದ ನಿನ್ ಕೆಲಸ ರಗಡು. ಏನು ನೀವು ಮಾಡೋದ ಕೊಡೋದಿಲ್ಲನೇ? ಅದ ಮುಂಜಾನೆ ಹೊಲಕ್ಕೆ ಒಂದು ನನ್ನ ಗಂಡ ಅವಂಗು ಮಾಡಿ ಕಟ್ಟಿನ್ನೆ ಇತ್ತಲ್ಲ, ಹಂಗೆ ಜಾಸ್ತಿನೇ ಮಾಡಿದ್ದೆ ಕೊಟ್ರ ಅಂತ ಹೇಳಿ ನಿಮಗೂ ಹೊರೆ ಆತ ಏನ ನೀಲ ಎಲ್ಲ ನಿಮ್ದು?
ಆತ ಗಿರ್ಜಕ್ಕೆಲ್ಲ ಹೊರೆ ಮುಗೀತಾ ನಿಮ್ದು?
ನಮ್ದು ಎಲ್ಲ ಹೊರೆ ಮುಗೀತ್ವಾ. ಇದು ನಿಮ್ಮ ಮನೆಗೆ ಬರ್ಬೇಕನ್ನೋರಾಗ ಪಾರ್ವತಿ ಬಂತ್ವ, ಬಂದು ಅವ್ರ ಮನ್ಯಾಗ ಹಂಗೆ ಗದ್ಲ ಇರೋದಲ್ಲ ಅದು ಹಂಗೆ ಹೇಳ್ಕೊಂತ ಕುಂತ್ಲ, ಬಾರ ಹೋಗ್ಬರೋಣ ಅಂತಂದೆ. ಇಲ್ವಾ ಅಂಗಡಿಗೆ ಸಕ್ಕರೆ ತರ್ತೇನೆ ಅಂತ ಹೇಳಿ ಬಂದೇನಿ, ಕಮಲಕ್ಕ ಹೇಳಿ ಯಾವಾಗಾರ ನಮ್ಮ ಅತ್ತಿ ಇಲ್ದಾಗ ಬಂದು ಬೆಟ್ಟಾಕಿನಿ ಅಂತ ಅಂದ್ಲು. ಅದ್ರದ್ದು ಕರ್ಮ ಯವ್ವ ಪಾಪ, ಬಂದೊಟ್ಟು ಹೊರೆ ಮುಗಿಸಿ ಕುಂತೇನಿ ನಿಂತೇನಿ, ಆಸರ ಬಸರ ಕಳ್ಕೊಳ್ಳೋದು ಒಟ್ಟು ಮನಸ್ಸಿನಿಂದ ಏನ್ರ ಹೇಳ್ಕೊಬೇಕು ಗೆಳತಿಯರ ಮುಂದೆ ಅಂದ್ರೆ ಅವ್ರ ಅತ್ತೆ ಅಂತದು ಏನು ಮಾಡ್ಬೇಕು ಯವ್ವ. ಹೋಗುತ್ಲೇನ ಏನ್ರ ಪಟ್ನ ಬಾಯ ಬಂದಾಗ ಮಾತಾಡ್ತಾಳೆ ಅವ್ರ ಅತ್ತೆ, ಹಂಗಾಗಿ ಹೆದ್ರಿಕೋ ನಮ್ಮ ಅತ್ತಿಯರಿಗೆ ಅನ್ನೆ ಗಿರ್ಜಾ ಒಳಗಡೆ ಏನು ಕೆಲಸ ಐತ್ ಬಿಡುವ ನಮ್ಮ ಮನೆಯಿಂದ, ನಾವು ಸುಮ್ಮನೆ ಕೆಲಸ ಮಾಡ್ಕೊಂಡಿರೋನು, ಬಂದ್ರೆ ಹಚ್ಕೋರಿ, ಯಾರಿಗೂ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಂದ್ರಿ ಇವ್ರು ಅತ್ತಿಯಾರು. ವಾ ಸ್ವಲ್ಪ ಸೀರೆ ಸಂಬಂಧ ಅಂತ ನೋಡು, ನೀ ಯಾಕೆ ತೊಗೊಂಡು ನನಗೆ ಯಾಕೆ ತರಲಿಲ್ಲ ಅಂತ ಹೇಳಿ ಆಕಿನ ಮಗಳನ್ನ ತೋರ್ಸಾಕ ಚಲೋ ಮಾಡ್ತಾರಂತ ಪಾರ್ವತಿ ಮಗಳನ್ನ. ಹಾಗಾಗಿ ಅವ್ರು ಪಾರ್ವತಿ ಗಂಡ ಏನಂದಂತ, ಸೀರೆನ ಚಲೋ ತೊಗೊಂಬಿಡು, ಆಕೆ ಉಡ್ಲಿ ನೀರು ಉಡ್ಲಿ ಅವಾಗ ಮೊನ್ನೆ ಕೊಡ್ಸಿದ್ರು, ಕೊಡ್ಸ್ಯಾರಂತ ಮೊನ್ನೆ ಹಬ್ಬಕ್ಕೆ ಚಲೋದ ಕೊಡ್ಸ್ಯಾರಂತ. ಮತ್ತು ಎರಡದ್ ಮೂರು ಎದಕ್ಕೆ ಬೇಕು ಈಗ ಇವ್ರ ಅತ್ತಿಗೆ, ತನಗೆ ವಯಸ್ಸಾಗೈತಿ, ಸುಮ್ಮನೆ ಕೊಟ್ಟಿದ್ದು ತಿಂದು ತನಗೆ ಇರ್ಬೇಕಿಲ್ಲ, ಅದಕ್ಕೆ ಜಗಳ ಮಾಡ್ಯ ಅಂತ ನೋಡು.
ಏ ಶಿವನ ಬೇಷ್ ಬಿಡಿ ಇವ್ರದ್ದು. ನೀವ ಉಡ್ರಿ ಬಾ ಸಣ್ಣಾರು, ನಮ್ಮ ಅತ್ತಿಯಾರ ಅದಾರ ನೋಡು ಯವ್ವ, ಸುಳ್ಳ ಅನ್ನಕ್ಕೆ ಹೋಗ್ಬಾರ್ದು, ಏನೂ ಆಸೆ ಮಾಡೋದಿಲ್ಲ ನೋಡು, ನಾವ ಬೈತಿ ಉಡ್ರಿ ಅತ್ತಿಯಾರ ಸೀರಿ ಅಂತ ಹೇಳಿ.
ಯವ್ವ ಚಿಗವ್ರ ಗುಣ ಎಲ್ಲಿ ಬಂದಿತ್ತು ಅವಕ್ಕೆ ಎಲ್ಲರ ಅದ್ರದ್ದು ಇದು ಬಿಡ ಯವ್ವ ಪಾಪ. ಹ್ಞೂ ಮತ್ತೇನಂದ್ಲೆ, ಕುಂದ್ರಲಿಲ್ಲನ ಹೋಗೇ ಬಿಟ್ಲೇನೆ? ನೀನು ಎಲ್ಲಿ ಕುಂದ್ರತಿ ಕಮಲಕ್ಕ? ಬಂದ್ಲು ಒಂದು 2 ನಿಮಿಷ ನೋಡಿ ಕುಂತ್ಲು, ಹಿಂಗೆ ಹಿಂಗೆ ಆತ್ವಾ. ಕಮಲಕ್ಕ ಏನು ತಿಳ್ಕೊಂಡ್ಲ ಏನ, ಇಲ್ಲಿದ್ದಾಗ ಬರ್ತಿದ್ಲು, ಅಲ್ಲಿ ಹೋದ್ಮೇಲೆ ಬಿಟ್ಟ ಬಿಟ್ಟ ಅಂತ ತಿಳ್ಕೊಂತ ಏನು ಅನ್ನೋದಿಲ್ಲ ಬಿಡೋಕೆ ಹಂಗೆ, ಏನೋ ನನಗೆ ಮನಸ್ಸಿಗೆ ಹಂಗೆ ಅನ್ನಿಸ್ತವ ಹೇಳಿ ನೀನು ಬೆಟ್ಟಕ್ಕಿನ ಅಂತ ಹೇಳಿ ಅಂತ ಅಂದ್ಲು ಪಾಪ.
ಯವ್ವ ಏನು ತಿಳ್ಕೊಳಕ್ಕೆ ಏನೈತಿ, ಅವ್ರ ಮನೆ ಪರಿಸ್ಥಿತಿ ನಮಗೂ ಗೊತ್ತಿದ್ದಿದ್ದೈತಲ್ಲ, ಸುಮ್ಮನೆ ಪಾಪ ಯಾಕೆ ನಾವು ಅನ್ನಕ್ಕೆ ಹೋಗೋಣವ್ರಿಗೆ ಹಿಂದೆ ಮುಂದೆ ಹೌದಿಲ್ಲ.
ಬಿಡು ಕಮಲಕ್ಕ. ಮತ್ತೆ ಕುಂದ್ರವ ಚಾ ಮಾಡ್ತೀನಿ ಅಂತಂದ್ರು ಒಲ್ಲೆ ಅಂದ್ಲು. ರೊಟ್ಟಿ ತಿನ್ನನ್ನೆ, ಉಪ್ಪಿಟ್ಟು ರೊಟ್ಟಿ ಕುಡೆ ಮಾಡಿದ್ಲಂತ, ಒಲ್ವೆ ರೊಟ್ಟಿ ತಿಂದು ಉಪ್ಪಿಟ್ಟು ತಿಂದು ಬಂದೇನಿ ಒಲ್ಲೆ ಅಂದ್ಲ. ಹಂಗೆ ಮತ್ತೆ ಇತ್ತಾಗ ಬಂದು ನಾನು ಕಿಲಿ ಹಾಕಿ ನಮ್ಮ ಅತ್ತಿನ ಇಲ್ಲ ಆಚೆ ಕಡೆ ಮನೆಗೆ ಹೋದ್ಲ, ಇತ್ತಾಗ ಬನ್ನಿ ಕಮಲಕ್ಕ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಇಷ್ಟ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಾತಿರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ, ಹುಟ್ಟುಹಬ್ಬದ ಶುಭಾಶಯಗಳು. ಆ ರಾಯರು ಆಯುರ ಕೊಟ್ಟು ಆ ಭಗವಂತ ನಿಮಗೂ ಕಾಪಾಡಲಿ, ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದು ಮಾಡಲಿ. ಎಲ್ಲರಿಗೂ ಹಾಯ್ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.